ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ ಕಳೆದ ಉಪನ್ಯಾಸದಲ್ಲಿ ಪ್ರಥಮ ಚರಿತ್ರೆಯಲ್ಲಿ ಸುರಥಾ ಸಮಾಧಿಯರಿಬ್ಬರು ಸುಮೇಧಾ ಮಹರ್ಷಿಗಳನ್ನು ಕಂಡು, ಸ್ವಾಮಿ, ನಾವು ಜ್ಞಾನಿಗಳಾಗಿದ್ದರೂ ಯಾಕೆ ನಮಗೆ ದುಃಖ ಉಮ್ಮಡಿಸಿ ಬರ್ತಾ ಇದೆ, ಯಾಕೆ ನಮಗೆ ಮಮಕಾರ ಮುಸುಕ್ತಾ ಇದೆ, ವಿವೇಕ ಶೂನ್ಯರಾಗಿದ್ದೇವೆ, ದಯಮಾಡಿ ಇದಕ್ಕೆ ಕಾರಣವೇನು ಅಂತ ಪ್ರಾರ್ಥನೆ ಮಾಡಿ ಕೇಳಿಕೊಳ್ತಾರೆ. ಸುಮೇಧ ಮಹರ್ಷಿ ನಕ್ಕು ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ರಾಜ, ನೀನು ಜ್ಞಾನಿಯೋ? ನಿಮಗಿರುವಂತಹ ಜ್ಞಾನ ಎಲ್ಲಕ್ಕಿಂತಲೂ ಉತ್ತಮವಾದ ಜ್ಞಾನ ಅಂತ ಭಾವಿಸಿದ್ದೀಯ. ಜ್ಞಾನಮಸ್ತ ಸಮಸ್ತಸ್ಯ ಜಂತುರ್ವಿಷಯಗೋಚರೆ ವಿಷಯಾಶ್ಚ ಮಹಾಭಾಗ ಯಾಂತಿ ಚೈವಂ ಪೃಥಕ್ ಪೃಥಕ್. ಅಪ್ಪ, ನಿಮಗಿರುವಂತಹ ಜ್ಞಾನ ಸೃಷ್ಟಿಯ ಎಲ್ಲ ಜಂತುಗಳಿಗೂ ಇದೆ. ಇಲ್ಲಿ ಜಂತು ಅಂತಂದ್ರೆ ಜನನ ಧರ್ಮವನ್ನು ಹೊಂದಿರುವುದನ್ನ ಜಂತು ಅಂತ ಹೇಳಿ ಕರೆಯಬೇಕು ಅಂತ. ಹೀಗಾಗಿ ಭಗವತ್ ಸೃಷ್ಟಿಯಲ್ಲಿ ಎಲ್ಲ ಜಂತುಗಳಿಗೂ ಅವರದ್ದೇ ಆದಂತಹ ವಿಭಿನ್ನವಾದ ಜ್ಞಾನ ಇದ್ದೇ ಇರುತ್ತೆ. ಕೇಳು, ಲೌಕಿಕ ಜ್ಞಾನದಲ್ಲಿ ಅಂದರೆ ನೀನು ಹೇಳುತ್ತಿರುವ ಜ್ಞಾನ ಇದೆಯಲ್ಲ, ಅದು ಲೌಕಿಕ ಜ್ಞಾನ. ಇದರಲ್ಲಿ ಎರಡು ಬಗೆಯದ್ದಾಗಿರುತ್ತೆ. ವಿಷಯ ಜ್ಞಾನ, ಎರಡನೆಯದು ಇಂದ್ರಿಯ ಜ್ಞಾನ ಅಂತ. ವಿಷಯ ಜ್ಞಾನ ಅಂದರೆ ಶಬ್ದ ಸ್ಪರ್ಶ ರೂಪ ರಸಗಂಧ ಅಂತ, ಇದನ್ನು ಪಂಚತನ್ಮಾತ್ರೆಗಳು ಅಂತ ಕರೀತಾರೆ. ಈ ವಿಷಯ ಜ್ಞಾನ ನಮಗೆ ಅನುಭವಕ್ಕೆ ಬರುವಂಥದ್ದು ಇಂದ್ರಿಯಗಳ ಮುಖೇನ. ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ ಅನ್ನುವಂಥ ಪಂಚಜ್ಞಾನೇಂದ್ರಿಯಗಳಿಂದ. ಶರೀರದಿಂದ ಸ್ಪರ್ಶವಾಗತ್ತೆ, ನಾಲಿಗೆಯಿಂದ ರುಚಿ, ಮೂಗಿನಿಂದ ವಾಸನೆ, ಕಣ್ಣಿನಿಂದ ದೃಶ್ಯ ನೋಡುವುದು, ಕಿವಿಯಿಂದ ಶಬ್ದವನ್ನು ಗ್ರಹಿಸುವುದು ಅಂತ. ಹೀಗೆ ಈ ಜ್ಞಾನವು ಎಲ್ಲ ಜಂತುಗಳಲ್ಲಿಯೂ ಸಮಾನವಾಗಿದೆ. ನೋಡಿ, ಈ ವಿಷಯ ಜ್ಞಾನ ಸ್ವೀಕರಿಸುವಾಗ ನಮ್ಮಲ್ಲಿ ಪ್ರಧಾನವಾಗಿ ಎರಡು ಭಾವನೆಗಳು ಬರುತ್ತೆ. ನಮಗೆ ಇಷ್ಟವಾದ ದೃಶ್ಯ ನೋಡಿದಾಗ ಸಂತೋಷವಾಗುತ್ತೆ, ಇಷ್ಟವಾದ ಸಂಗೀತ ಕೇಳಿದಾಗ ಮನಸ್ಸಿಗೆ ಆನಂದವಾಗುತ್ತೆ, ಒಳ್ಳೆಯ ಗಂಧ ವಾಸನೆ ಮೂಗಿಗೆ ಬಂದರೆ ಆಹಾ ಅಂತೇವೆ, ನಾಲಿಗೆಗೆ ರುಚಿ ರುಚಿಯಾದ ಆಹಾರ ಬೀಳ್ತಾ ಇದ್ದರೆ ಚಪ್ಪರಿಸಿಕೊಂಡು ಊಟ ಮಾಡ್ತೇವೆ. ಹಾಗೆ ಶರೀರಕ್ಕೆ ವಿರುದ್ಧ ಲಿಂಗಿಯ ದೇಹ ಸ್ಪರ್ಶವಾಯಿತು ಅಂದರೆ ಏನೋ ಒಂಥರ ರೋಮಾಂಚನ ಅನ್ನಿಸ್ಬಿಡುತ್ತೆ. ಇದೆಲ್ಲವೂ ಸಹ ನಮಗೆ ರಾಗವನ್ನು ಉಂಟು ಮಾಡುವ ಭಾವನೆಗಳು. ಅಂದರೆ ನಮಗೆ ಅನುಬಂಧವನ್ನು ಉಂಟು ಮಾಡುತ್ತೆ, ಮತ್ತೆ ಮತ್ತೆ ಬೇಕು ಅಂತ ಅನಿಸುತ್ತೆ, ಚಾಪಲ್ಯ ಹೆಚ್ಚಾಗತ್ತೆ. ಹಾಗೆಯೇ ಇನ್ನೊಂದು ಭಾವನೆ ಇದೆ, ಅದನ್ನು ದ್ವೇಷ ಅಂತ ಕರೀತಾರೆ. ಅಂದರೆ ನಮಗೆ ಬೇಡವಾದ ನೋಟ ಕಣ್ಮುಂದೆ ಬಂದಾಗ ಕಣ್ಮುಚ್ಕೊಳ್ತೇವೆ, ಬೇಡವಾದ ವ್ಯಕ್ತಿ ಕಣ್ಣ ಮುಂದೆ ಕಂಡಾಗ ಮಹಾ ಸಿಟ್ಟು ಬಂದುಬಿಡುತ್ತೆ, ಅಥವಾ ಬೇಡವಾದ ಶಬ್ದ ಕೇಳಲಿಕ್ಕೆ ಹೋಗೋದಿಲ್ಲ.
ನಮಗಲ್ಲದ ವ್ಯಕ್ತಿಯನ್ನ ನಮಗೇನಾದರೂ ಬೈದು ಬಿಟ್ಟ ಅಂತ ಏನಾದರೂ ಅಂದರೆ ಮಹಾ ಸಿಟ್ಟಾಗಿಬಿಡ್ತೇವೆ. ಹಾಗೆ ಬೇಡವಾದ ರುಚಿ ನಾಲಿಗೆಗೆ ಬಿತ್ತು ಅಂದರೆ ಉಗಿದು ಬಿಡ್ತೇವೆ. ದುರ್ಗಂಧ ಬಂದ ಜಾಗದಲ್ಲಿ ಇರೋದಿಲ್ಲ. ಹೀಗೆ ನಮ್ಮ ಮನಸ್ಸಿಗೆ ಬೇಡದ ವಿಷಯಗಳು ಬಂದಾಗ ನಮ್ಮಲ್ಲಿ ದ್ವೇಷ ಹುಟ್ಟುತ್ತೆ ಅಂತ. ಹೀಗಾಗಿ ಒಂದೇ ಮಮಕಾರ ಎರಡು ವಿಧದಲ್ಲಿ ವ್ಯಕ್ತವಾಗುತ್ತೆ. ಇಷ್ಟವಾಗಿದ್ದರೆ ರಾಗ, ಇಷ್ಟವಿಲ್ಲದಿದ್ದರೆ ದ್ವೇಷ ಅಂತ. ಮಹಾರಾಜ, ಇಂತಹ ಸಾಮಾನ್ಯ ಇಂದ್ರಿಯ ಜ್ಞಾನದಿಂದ ವಿಷಯ ಜ್ಞಾನ ಎಲ್ಲ ಪ್ರಾಣಿಗಳಲ್ಲೂ ಏರ್ಪಡುತ್ತೆ. ಆದ್ದರಿಂದ ಇದು ನನ್ನ ಮನೆ, ಇವಳು ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಆಸ್ತಿ, ನನ್ನ ಅಧಿಕಾರ, ನನ್ನ ರಾಜ್ಯ, ಹೀಗೆ ಲೆಕ್ಕವಿಲ್ಲದಷ್ಟು ಬೆಳೀತಾ ಹೋಗುತ್ತೆ. ನೀನು ಹೇಳಿದೆಯಲ್ಲ ನಾವು ಜ್ಞಾನಿಗಳೇ ಅಂತ. ನಮ್ಮಲ್ಲಿರುವ ಈ ವಿಷಯ ಜ್ಞಾನ ಹಾಗೂ ಇಂದ್ರಿಯ ಜ್ಞಾನ ಎಲ್ಲ ಪ್ರಾಣಿಗಳಲ್ಲೂ ಸಮಾನವಾಗಿರುತ್ತೆ, ಭೇದವಿರೋದಿಲ್ಲ. ಹೋಗಲಿ, ನೀನು ಯೋಚಿಸಬಹುದು, ಸ್ವಾಮಿ ನಾವು ಮಾನವರಲ್ಲವೇ, ಬೇರೆಯ ಪ್ರಾಣಿಗಿಂತಲೂ ಶ್ರೇಷ್ಠರಲ್ಲವೇ ಅಂತ. ಸರಿ, ಆ ದೃಷ್ಟಿಯಿಂದ ನೋಡುವುದಾದರೆ, ಅಂದರೆ ಇಂದ್ರಿಯ ಜ್ಞಾನ ವಿಷಯ ಜ್ಞಾನದ ದೃಷ್ಟಿಯಿಂದ ನೋಡುವುದಾದರೆ, ಕೆಲವು ಪ್ರಾಣಿಗಳು ನಮಗಿಂತಲೂ ಕೆಲವು ವಿಷಯಗಳಲ್ಲಿ ಮಹಾಪರಿಣಿತಿಯನ್ನು ಹೊಂದಿರುತ್ತೆ. ದಿವಾಂಧಾಹ ಪ್ರಾಣಿನ ಕೇಚಿದ್ರಾತ್ರ ವಂಧಾಸ್ತಥಾ ಪರೇ ಕೇಚಿದ್ ದಿವಾ ತಥಾ ರಾತ್ರೋ ಪ್ರಾಣಿನಸ್ತುಲ್ಯ ದೃಷ್ಟಯ. ಕೆಲವು ಕೆಲವು ಪ್ರಾಣಿಗಳು ಹಗಲಲ್ಲಿ ಕುರುಡಾಗಿರುತ್ತೆ, ಕೆಲವು ಪ್ರಾಣಿಗಳು ರಾತ್ರಿಯಲ್ಲಿ ಕುರುಡಾಗಿರುತ್ತೆ, ಇನ್ನೂ ಕೆಲವು ಪ್ರಾಣಿಗಳು ಹಗಲು ರಾತ್ರಿಗಳಲ್ಲಿ ಸಮವಾಗಿ ನೋಡುತ್ತವೆ. ಈಗ ನಮಗೇನೆ ರಾತ್ರಿ ಹೊತ್ತು ಕಣ್ಣಿಗೆ ಕಾಣೋದಿಲ್ಲ, ಬೆಳಕಿನ ಸಹಾಯ ಬೇಕೇ ಬೇಕು. ಆದರೆ ಗೂಬೆಗೆ ಹಾಗಲ್ಲ, ರಾತ್ರಿ ಹೊತ್ತು ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಆದರೆ ಅದಕ್ಕೆ ಹಗಲು ಹೊತ್ತು ಕಾಣೋದಿಲ್ಲ ಅಂತ. ಹಾಗೆ ರಜಕರು ಕತ್ತೆಯನ್ನು ಸಾಕ್ತಾ ಇರ್ತಾರೆ. ಆ ಕತ್ತೆಯಿಂದ ಮಳೆ ಇತ್ಯಾದಿ ಭವಿಷ್ಯಗಳನ್ನು ಅವರು ತಿಳ್ಕೊಳ್ಳುತ್ತಾರೆ ಅಂತ. ಇನ್ನೂ ಕೆಲವು ಪ್ರಾಣಿಗಳು ಪರಿಸರದಲ್ಲಿ ಸೂಕ್ಷ್ಮ ಶಕ್ತಿಗಳನ್ನು ನೋಡ್ತಾವೆ, ಅದು ಮನುಷ್ಯರಿಗಿರೋದಿಲ್ಲ. ಹೀಗೆ ಇಂದ್ರಿಯ ಜ್ಞಾನವೇ ದೊಡ್ಡದು ಅಂದುಕೊಂಡರೆ ಒಂದೊಂದು ಪ್ರಾಣಿಗಳಲ್ಲಿ ಒಂದೊಂದು ವಿಶೇಷ ಜ್ಞಾನ ಅಂತ ಇದ್ದೇ ಇರುತ್ತಪ್ಪ. ಜ್ಞಾನಿನೋ ಮನುಜಾಹ ಸತ್ಯಂ ಕಿಂತು ತೇನ ಹಿ ಕೇವಲಂ. ಹಸಿವು, ನಿದ್ರ, ಮೈಥುನ, ರಾಗ, ದ್ವೇಷ ಇತ್ಯಾದಿಗಳೆಲ್ಲವೂ ಸಹ ಮನುಷ್ಯರನ್ನೇ ಮೊದಲುಗೊಂಡು ಎಲ್ಲ ಪ್ರಾಣಿಗಳಲ್ಲೂ ಸಮಾನವಾಗಿರುತ್ತೆ. ಆದರೆ ಮನುಷ್ಯನು ಈ ಪ್ರಾಣಿ ಪಕ್ಷಿಗಿಂತಲೂ ಶ್ರೇಷ್ಠನು, ಪೂರ್ಣನು ಅಂತ ಅನಿಸಿಕೊಳ್ಳಬೇಕಾದರೆ ತನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹೇಗೆ ಸಾರ್ಥಕ ಮಾಡಿಕೊಳ್ಳಬೇಕು?
ಆದೌ ನಿತ್ಯಾನಿತ್ಯ ವಸ್ತು ವಿವೇಕ ಪರಿಗಣ್ಯತೆ. ಮೊದಲು ನಿತ್ಯ ಯಾವುದು ಅನಿತ್ಯ ಯಾವುದು ಅನ್ನುವುದನ್ನು ವಿವೇಕದಿಂದ ಬೇರೆ ಮಾಡಿ ಸತ್ಯ ವಸ್ತುವಿನ ಕಡೆಗೆ ನಮ್ಮ ಗಮನ ಕೊಡಬೇಕು. ಸಾಧನೆ ಆ ದಿಸೆಯಲ್ಲಿ ನಡೆಯಬೇಕು. ಅದಾದ ಮೇಲೆ ಎರಡನೆಯ ಹಂತ, ಇಹ ಆಮೂತ್ರ ಫಲ ಭೋಗ ವಿರಾಗ ತದನಂತರಂ. ಇಲ್ಲಿನ ಹಾಗೂ ಸತ್ತ ಮೇಲೆ ಸದ್ಗತಿ ಸಿಗಲಿ, ಉತ್ತಮ ಲೋಕಗಳು ಸಿಗಲಿ ಅನ್ನುವಂಥ ಫಲಗಳ ಬಗ್ಗೆ, ಆ ಭೋಗದ ಬಗ್ಗೆ ನಮಗೆ ವೈರಾಗ್ಯ ಬರಬೇಕು, ಬೇಡ ಅಂತ ಹೇಳಬೇಕು. ಮೂರನೇ ಹಂತದಲ್ಲಿ ಶಮದಮಾದಿ ಷಟ್ಕ ಸಂಪತ್ತಿ, ಶಮ ದಮ ಉಪರತಿ ತಿತಿಕ್ಷಾ ಶ್ರದ್ಧಾ ಸಮಾಧಾನ ಅನ್ನುವಂಥ ಸಂಪತ್ತನ್ನು ನಾವು ಗಳಿಸಿಕೊಂಡು ನಾಲ್ಕನೆಯ ಹಂತದಲ್ಲಿ ಪರತತ್ವವನ್ನು ಹೊಂದಲು ಆತ್ಮಸಾಕ್ಷಾತ್ಕಾರದ ಎಡೆಗೆ ಆತನ ಸಾಧನೆ ಪ್ರಾರಂಭವಾದರೆ ಅಂತಹ ಜನ್ಮ ಶ್ರೇಷ್ಠ ಜನ್ಮ ಅಂತನ್ಸುತ್ತೆ. ಅದನ್ನು ಹೊರತುಪಡಿಸಿ ಕೇವಲ ಇಂದ್ರಿಯಗಳಿಂದ ಈ ದೇಹಕ್ಕೆ ಏನೆಲ್ಲ ಸುಖವನ್ನು ಕೊಡಬಹುದೋ, ಭೋಗವನ್ನು ಅನುಭವಿಸಬಹುದೋ ಅದರಷ್ಟೇ ಯೋಚನೆ ಮಾಡ್ತಾ ಇದ್ದರೆ ಮನುಷ್ಯನಿಗೂ ಪಶುವಿಗೂ ವ್ಯತ್ಯಾಸ ಇಲ್ಲ. ನಾವು ನಮ್ಮ ಹೆಂಡತಿ ಮಕ್ಕಳಿಗಾಗಿ ರಾಜ್ಯಕ್ಕಾಗಿ ಇಷ್ಟೆಲ್ಲ ಮಾಡಿದೆವು, ನಮಗೆ ಎಲ್ಲರೂ ಕೈ ಬಿಟ್ಬಿಟ್ರು, ಎಲ್ಲರೂ ದೂರ ಮಾಡಿಬಿಟ್ರು ಅಂತೆಲ್ಲ ಯೋಚಿಸ್ತಾ ಇದ್ದೀರಲ್ಲ ನೀವು. ಅವರಿಗಾಗಿ ನಾವು ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದೆವು, ಮನೆ ಹಣ ಆಸ್ತಿ ಎಲ್ಲ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀರಲ್ಲ, ಸ್ವಲ್ಪ ನೀವು ಆ ಕಡೆಗೆ ನೋಡಿ, ಅಲ್ಲಿ ಆ ಪಕ್ಷಿಯೂ ಸಹ ಅದೇ ಕೆಲಸ ಮಾಡ್ತಾ ಇದೆ. ಜ್ಞಾನೇಪಿ ಸತಿ ಪಶ್ಯೈತಾನ್ ಪತಂಗಾಂ ಛಾವಚಂಶುಷು ಕಣಮೋಕ್ಷ ಧೃತಾನ್ಮೋಹಾತ್ ಪೀಡ್ಯಮಾನಾಪಿ ಕ್ಷುಧಾ. ಆ ತಾಯಿ ಪಕ್ಷಿಯು ತಾನು ಹಸಿವಿನಿಂದ ಇದ್ದರೂ ಸಹ ತನ್ನ ಮರಿಪಕ್ಷಿಗಳಿಗೆ ಹೊಟ್ಟೆ ತುಂಬಲಿ ಅಂತ ಹೇಳಿ ಅಲ್ಲಿಂದ ಇಲ್ಲಿಂದ ಆಹಾರಗಳನ್ನು ಸಂಗ್ರಹ ಮಾಡಿ ಆ ಮಕ್ಕಳಿಗೆ ಅದು ತಿನ್ನಿಸ್ತಾ ಇದೆ. ನೋಡೋದನ್ನ ಗಮನಿಸು. ಹೀಗೆ ಮನುಷ್ಯನೂ ಸಹ ತನ್ನ ಮಕ್ಕಳು ತಮಗೆ ವೃದ್ಧಾಪ್ಯ ಕಾಲದಲ್ಲಿ ಯಾವುದೋ ಒಂದು ಉಪಕಾರ ಮಾಡ್ತಾರೆ, ನಮ್ಮನ್ನು ನೋಡ್ಕೊಳ್ತಾರೆ ಅನ್ನುವಂತಹ ಲೋಭದಿಂದ ಮಾನವನು ತನ್ನ ಮಕ್ಕಳನ್ನೋ ಹೆಂಡತಿಯನ್ನೋ ಬೆಳೆಸ್ತಾ ಹೋಗ್ತಾನೆ, ಮನೆ ಮಾಡ್ತಾನೆ, ಆಸ್ತಿ ಮಾಡ್ತಾನೆ. ಹಾಗಾಗಿ ಮನುಷ್ಯರಿಗೂ ಪ್ರಾಣಿಗಳಿಗೂ ಎಲ್ಲ ಜೀವಿಗಳಿಗೂ ಸಹ ಒಂದೇ ದಿಕ್ಕನ್ನು ಗುರಿಯಾಗಿಟ್ಟುಕೊಂಡು ಇದು ಸತ್ಯ ಅಂತ ಅಸತ್ಯದ ಕಡೆಗೆ ಧಾವಿಸ್ತಾ ಜನ್ಮ ಪರಂಪರೆಗೆ ಕಾರಣವಾದ ಈ ಸಂಸಾರ ಕೂಪದಲ್ಲಿ ಬೀಳ್ತಾ ಇದ್ದಾರಪ್ಪ. ಬರೀ ಬೀಳ್ತಾ ಇಲ್ಲ, ಮಮತೆಯ ಸುಳಿಯಲ್ಲಿ ಸಿಲುಕಿಕೊಂಡು ಮೋಹವೆಂಬ ಅತ್ಯಂತ ಆಳವಾದ ಪ್ರಪಾತದಲ್ಲಿ ಬಿದ್ದು ಹೋಗ್ತಾ ಇದ್ದಾರೆ. ತಥಾಪಿ ಮಮತಾವರ್ತೆ ಮೋಹಗರ್ತೆ ನಿಪಾತಿತಃ. ಯಾರಿಂದ ಹೀಗೆ ಮಮತೆಗೆ ಸಿಕ್ಕಿಕೊಂಡು ಈ ಮೋಹವೆಂಬ ಪ್ರಪಾತದಲ್ಲಿ ಬೀಳ್ತಾ ಇದ್ದೀರಾ ಅಂತಂದ್ರೆ ಮಹಾಮಾಯಾ ಪ್ರಭಾವೇಣ ಸಂಸಾರ ಸ್ಥಿತಿಕಾರಿಣ.
ಈಗ ಗುರುವಾದ ಸುಭೇದ ಮಹರ್ಷಿ ಇಷ್ಟಕ್ಕೆಲ್ಲ ಕಾರಣವೇನು, ಯಾರು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಇಡೀ ಜೀವರಾಶಿಗಳೆಲ್ಲ ಮನುಷ್ಯನೂ ಸೇರಿಕೊಂಡು ಮಮತೆಯ ಸುಳಿಯಲ್ಲಿ ಸಿಲುಕಿ ಮೋಹವೆಂಬ ಪ್ರಪಾತದಲ್ಲಿ ಬೀಳ್ತಾ ಇದೆಯಲ್ಲ, ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಮಹಾಮಾಯಾ ಪ್ರಭಾವೇಣ. ಇಲ್ಲಿ ಬಂದಳು ಜಗನ್ಮಾತೆ ಮಹಾಮಾಯಾ ರೂಪದಲ್ಲಿ ಅಂತ. ಆ ಮಹಾಮಾಯೆಯ ಪ್ರಭಾವದಿಂದ ಈ ಸಂಸಾರದಲ್ಲಿ ಬಿದ್ದು ಅದರಲ್ಲೇ ಹುಟ್ಟಿ ಅದರಲ್ಲೇ ಬೆಳೆದು ಮತ್ತೆ ಅದರಲ್ಲೇ ಸತ್ತು ಮತ್ತೆ ಇದೇ ಸರತಿಯಲ್ಲಿ, ಅಂದರೆ ಸಮ್ಯಕ್ ಸರತಿ ಎನ್ನುವ ಸಂಸಾರದ ಕೂಪದಲ್ಲಿ ಹುಟ್ಟುತ್ತಾರೆ, ಸಾಯ್ತಾರೆ, ಹುಟ್ಟುತ್ತಾರೆ, ಸಾಯ್ತಾರೆ. ಸಂಸಾರದಿಂದ ಹೊರಗಡೆ ಬರಬಹುದಾದಂಥ ಯಾವುದೇ ಯೋಚನೆ ಇಲ್ಲದೆ, ಗುರಿಯಿಲ್ಲದೆ ಹೀಗೆ ತಮ್ಮ ಜೀವನವನ್ನು ಸಾಗಿಸ್ತಾರಪ್ಪ. ಹೀಗಾಗಿ ಈ ಮೋಹದಲ್ಲಿ ನಮ್ಮನ್ನು ಸಿಲುಕಿಸಿದವಳು ಆ ಮಹಾಮಾಯೆ. ಮತ್ತೆ ಈ ಮಾಯೆ ಇಲ್ಲದಿದ್ದರೆ ಜಗತ್ತು ಮತ್ತೆ ಜೀವಿಗಳ ಜನ್ಮ ಪರಂಪರೆ ಅನಿಸಿದಂತಹ ಈ ಸಂಸಾರ ಸರಿಯಾಗಿ ನಡೆದುಕೊಂಡು ಹೋಗಲ್ಲ, ಸಾಧ್ಯವೇ ಇಲ್ಲ. ನಾನಾ ವಿಧ ವಿಚಿತ್ರ ಕಾರ್ಯಕರಿ ಶಕ್ತಿ ಜಗನ್ನಿರ್ಮಾಣ ಸಾಮರ್ಥ್ಯ ಬುದ್ಧಿರೂಪ ಸಮನ್ಯತ ಗುಣ ಬ್ರಹ್ಮಶಕ್ತಿ ಮಾಯಾ. ಈ ಮಾಯಾ ಅಂದರೆ ಯಾರು ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾ, ನಾನಾ ವಿಧವಾದಂಥ ವಿಚಿತ್ರ ಕಾರ್ಯವನ್ನ ಜಗನ್ನಿರ್ಮಾಣದ ಹಿನ್ನೆಲೆಯಲ್ಲಿ ತನ್ನ ಸಾಮರ್ಥ್ಯವನ್ನು ತೋರಿಸುವವಳು ಬುದ್ಧಿಯನ್ನ ಆವರಿಸಿ ಬಿಡುತ್ತಾಳೆ. ಯಾರಯ್ಯ ಅವಳು ಅಂದರೆ ಬ್ರಹ್ಮಶಕ್ತಿ, ಪರಬ್ರಹ್ಮನ ಶಕ್ತಿ ಅಂತ. ಆದ್ದರಿಂದ ಈ ಇಡೀ ವಿಶ್ವವು ನಡೆಯುತ್ತಿರುವಂಥದ್ದು ಮಹಾಮಾಯೆಯಿಂದಲೇ. ಅಂದ ಮೇಲೆ ಈ ಮಹಾಮಾಯೆಯಿಂದ ಉಂಟಾಗಬಹುದಾದ ಮೋಹ ಈಗ ಕೆಟ್ಟದ್ದೋ ಅಥವಾ ಒಳ್ಳೆಯದ್ದೋ ಅನ್ನುವುದು ಒಂದು ಪ್ರಶ್ನೆ. ಸುಮ್ಮನೆ ಲೌಕಿಕದ ಒಂದು ಉದಾಹರಣೆಯನ್ನು ಗಮನಿಸಿ. ಆಗಷ್ಟೇ ಹುಟ್ಟಿದಂಥ ಮಗುವಿಗೆ ತಾಯು ತಾನು ಹಾಲು ಕೊಡದೇ ಹೋದರೆ, ಕುಡಿಸಲಿಲ್ಲ ಅಂತಂದರೆ ಆ ಮಗುವಿನ ಗತಿ ಏನಾಗಬೇಕು? ತಂದೆ ಪಾಲನೆ ಮಾಡದೆ ಬಿಟ್ಟು ಹೋದರೆ ಆ ಮಗು ಹೇಗೆ ಬದುಕಬೇಕು ಅಂತ. ಒಂದು ವೇಳೆ ನಮ್ಮ ನಮ್ಮ ತಂದೆ ತಾಯಂದರೂ ಸಹ ನಮ್ಮನ್ನು ಹಾಗೆ ಪಾಲನೆ ಮಾಡದೆ ಬಿಟ್ಟು ಬಿಟ್ಟಿದ್ದರೆ ನಾವು ಹೀಗೆ ಬದುಕಲು ಸಾಧ್ಯವಾಗ್ತಾ ಇತ್ತಾ? ಖಂಡಿತ ಇಲ್ಲ. ಏಕೆಂದರೆ ತಾಯಿಗೆ ತಂದೆಗೆ ಅಯ್ಯೋ ಇದು ನನ್ನ ಮಗು, ಇದು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಬುದ್ಧಿವಂತನಾಗಬೇಕು, ಒಳ್ಳೆಯ ಯಶೋವಂತನಾಗಬೇಕು ಅನ್ನುವಂತಹ ಆಸೆ ಎಲ್ಲ ತಂದೆ ತಾಯಂದ್ರಿಗೂ ಇರುತ್ತೆ, ಪ್ರಾಣಿಗೂ ಇರುತ್ತೆ. ಈ ಹೆಣ್ಣು ಮಗಳು ಮದುವೆಗೆ ಮುಂಚೆ ಇಂತಹ ಯಾವುದೇ ಅನುರಾಗ ಮೋಹ ಯಾವುದಿರೋದಿಲ್ಲ. ಯಾವುದಾದ್ರೂ ಸಣ್ಣ ಮಗು ಬೇರೆಯವರ ಮಡಿಲಲ್ಲಿ ಒಂದೋ ಎರಡೋ ಮಾಡ್ಕೊಳ್ತು ಅಂದ್ರೆ ಅಯ್ಯೋ ಛೀ ಅಂತ ಬೇಸರಿಸ್ಕೊಳ್ತಾ ಇದ್ಲು. ಆದರೆ ಇವಳಿಗೆ ಮದುವೆಯಾಗಿ ಇವಳಿಗೊಂದು ಮಗುವಾದಾಗ ಊಟ ಮಾಡ್ತಾ ಇದ್ರು, ಅಯ್ಯೋ ಪಾಪ ಮಗು ಗಲೀಜು ಮಾಡ್ಕೊಂಡಿದೆಯಲ್ಲ ಅಂತ ಹೇಳಿ ಬಂದು ಆ ಮಗುವನ್ನು ಶುದ್ಧ ಮಾಡ್ತಾಳೆ. ಎಲ್ಲಿಂದ ಬಂತು ಈ ಮೋಹ?
ಈ ಮೋಹ ಬರಲಿಕ್ಕೆ ಕಾರಣವೇ ಜಗನ್ಮಾತೆ ಮಹಾಮಾಯ. ಅವಳು ಆ ತಾಯಿಯಲ್ಲಿ ಆ ಗುಣದಲ್ಲಿ ಮೋಹ ರೂಪದಲ್ಲಿ ಆವರಿಸಿದ್ದರಿಂದಲೇ ಪ್ರತಿಯೊಬ್ಬರೂ ತಮ್ಮ ಮಕ್ಕಳನ್ನು ಚೆನ್ನಾಗಿ ಪಾಲನೆ ಮಾಡ್ತಾ ಇದ್ದಾರೆ. ತಂದೆಂದಿರು ಮಕ್ಕಳನ್ನು ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದಾರೆ. ಹೀಗಾಗಿ ತಂದೆ ತಾಯಂದಿರಲ್ಲಿರಬಹುದಾದಂಥ ಮೋಹ ಇರುವುದರಿಂದಲೇ ನಾವು ಬದುಕ್ತಾ ಇದ್ದೀವಿ, ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗಳು ಬದುಕಲಿಕ್ಕೆ ಸಾಧ್ಯವಾಗ್ತಾ ಇದೆ ಅಂತ. ಭೀಷ್ಮಾಚಾರ್ಯರು ಬಾಣದ ಹಾಸಿಗೆ ಮೇಲೆ ಹೊರಗಿದ್ದಾಗ ಕೃಷ್ಣನನ್ನ ಧ್ಯಾನ ಮಾಡ್ತಾ ಇದ್ರಂತೆ. ಯಾವ ಕೃಷ್ಣನನ್ನ ಅಂತಂದ್ರೆ ದ್ವಾರಕೆಯಲ್ಲೋ ಹಸ್ತಿನಾಪುರದಲ್ಲೋ ಅಥವಾ ಗೋಲೋಕದಲ್ಲೋ ವೈಕುಂಠದಲ್ಲೋ ಇರುವಂಥ ಕೃಷ್ಣ ಅಲ್ಲ. ಬದಲಿಗೆ ವಿಶ್ವವ್ಯಾಪಿಯಾಗಿ ಸರ್ವಾಂತರ್ಯಾಮಿಯಾಗಿ ಮೋಹರೂಪದಿಂದ ಎಲ್ಲ ಜೀವರಾಶಿಗಳನ್ನೂ ನಡೆಸುತ್ತಿರುವಂಥ ಕೃಷ್ಣನನ್ನ ಧ್ಯಾನ ಮಾಡ್ತಾ ಇದ್ರಂತೆ. ಸರ್ಗಶ್ಚ ರಕ್ಷಣಾರ್ಥಾಯ ತಸ್ಮೈ ಮೋಹಾತ್ಮನೇ ನಮಃ ಅಂತ ಹೇಳ್ತಾರೆ. ಅಂದರೆ ಈ ಇಡೀ ಸೃಷ್ಟಿಯನ್ನು ರಕ್ಷಿಸಲು ಮೋಹ ರೂಪದಿಂದ ಸರ್ವವ್ಯಾಪಿಯಾಗಿರಬಹುದಾದಂಥ ಕೃಷ್ಣ ಪರಮಾತ್ಮನಿಗೆ ನನ್ನ ನಮಸ್ಕಾರ ಅಂತ. ಗೀತೆಯಲ್ಲಿ ಭಗವಂತನೂ ಸಹ ಈ ಮಾತನ್ನು ಹೇಳ್ತಾನೆ. ದೈವೀ ಹೇಷ್ಯ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವ ಏ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ. ಅಯ್ಯ, ನನ್ನ ಮಾಯೆಯನ್ನು ಗೆಲ್ಲಲು ಮಹಾ ಕಷ್ಟ ಅಂತ ಭಗವಂತನೇ ಹೇಳಿದ್ದಾನೆ ಅಂದಾಗ ಆ ಮಾಯೆಯನ್ನು ಅತಿಕ್ರಮಿಸಿ ಹೋಗಲು ಸಾಧ್ಯವಾ ಅಂತ. ಅಥವಾ ನಾನು ಮಾಯೆಯನ್ನು ಗೆದ್ದಿದ್ದೇನೆ ಅಂತ ಹೇಳಲು ಸಾಧ್ಯವೇ? ಒಂದು ವೇಳೆ ಯಾರಾದರೂ ಹಾಗೆ ಹೇಳಿದರೆ ಅವರಿನ್ನು ಮಾಯೆಯ ವಶದಲ್ಲೇ ಬಲವಾಗಿದ್ದಾರೆ ಅಂತಲೇ ಅರ್ಥ. ಸುಮೇಧ ಮಹರ್ಷಿ ಹೇಳ್ತಾರೆ, ರಾಜ, ತನ್ನಾತ್ರ ವಿಸ್ಮಯ ಕಾರ್ಯೋ ಯೋಗನಿದ್ರಾ ಜಗತ್ಪತೇ ಮಹಾಮಾಯಾ ಹರೇಶ್ಚೈಷ ತಯಾ ಸಮ್ಮೋಹ್ಯತೆ ಜಗತ್. ಅಯ್ಯ, ಇದನ್ನ ನೀನು ಆಶ್ಚರ್ಯವಟ್ಟು ನೋಡಬೇಕಾಗಿಲ್ಲ. ಜಗತ್ಪತಿಯಾದಂಥ ಶ್ರೀಮನ್ನಾರಾಯಣನ ಯೋಗ ನಿದ್ರೆ ಇವಳು, ಶ್ರೀಹರಿಯ ಮಾಯೆ ಇವಳು ಅಂತ. ಇವಳಿಂದ ಈ ಜಗತ್ತು ಮೋಹಕ್ಕೆ ಒಳಪಟ್ಟಿದೆ ಅಂತ. ವಿಶ್ವದಲ್ಲೂ ಸಕಲ ಜೀವರಾಶಿಗಳಲ್ಲೂ ಆವರಿಸಿರುವಂಥ ಮೋಹ ಎರಡು ಲಕ್ಷಣದಿಂದ ಕೂಡಿರುತ್ತೆ ಅಂತಾರೆ. ಒಂದು ಆವರಣ, ಎರಡನೆಯದು ವಿಕ್ಷೇಪ ಅಂತ. ಆವರಣ ಅಂತಂದ್ರೆ ಇರುವ ಶಾಶ್ವತ ಸತ್ಯವನ್ನ ತಿಳಿಯದೇ ಹೋಗುವುದು ಅಂತ. ಬುದ್ಧಿ ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ತಿಳಿಯದೇ ಹೋಗುವುದು ಅಂತ. ವಿಕ್ಷೇಪ ಅಂದರೆ ಇರುವ ಸತ್ಯವನ್ನು ಬಿಟ್ಟು ಒಂದಕ್ಕೆ ಮತ್ತೊಂದು ತಿಳಿಯುವುದು ಅಂತ, ಅಯೋಮಯ ಅಂತ. ಹಾಗಾದರೆ ಇರುವ ಶಾಶ್ವತ ಸತ್ಯ ಯಾವುದು ಅಂದರೆ ಪರಮಾತ್ಮ ತತ್ವವೇ ಶಾಶ್ವತ ಸತ್ಯ, ಆತ್ಮತತ್ವವೇ ಶಾಶ್ವತ ಸತ್ಯ ಅಂತ. ಅದನ್ನು ತಿಳಿಯಲು ಈ ಮಾಯೆ ಬಿಡೋದಿಲ್ಲ, ಅದೇ ಆವರಣ ಅಂತ.
ಇನ್ನು ವಿಕ್ಷೇಪ ಆ ಪರಮಾತ್ಮ ತತ್ವವನ್ನು ಅಜ್ಞಾನದಿಂದ ಬೇರೆ ಬೇರೆ ರೀತಿ ಅರ್ಥ ಮಾಡಿಕೊಳ್ಳೋದು ಅಂತ. ಹಾಗಾಗಿ ಇಂತಹ ಮಹಾಮಾಯೆಯ ಬಲವೇನು, ಪ್ರಭಾವ ಹೇಗಿರುತ್ತೆ ಅನ್ನುವುದನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.